ನಮಸ್ಕಾರ. ಹುಟ್ಟಿದ ಊರು ಬಿಟ್ಟುಬಿಟ್ಟು ಬೇರೆ ಊರಿಗೆ ಹೋಗಿ ವಿಪರೀತ ದುಡ್ಡು ಮಾಡಿ ಏಳ್ಗೆ ಅಭಿವೃದ್ಧಿ ಹೊಂದುವ ರಾಶಿ ನಕ್ಷತ್ರಗಳು. ವಿಡಿಯೋ ಸಂಪೂರ್ಣವಾಗಿ ನೋಡಿದರೆ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋದಷ್ಟೇ, ನಾವೇನು ದೇವರುಗಳಲ್ಲ, ಪವಾಡ ಪುರುಷರುಗಳಲ್ಲ. ಅರ್ಥ ಆಯ್ತಾ? ಈ ಎಸ್ಪೆಷಲಿ ಈ ಮೂವತ್ತನೇ ವರ್ಷದಿಂದ ನಲವತ್ತು ವರ್ಷದೊಳಗಡೆ, ಮೂವತ್ತನೇ ವರ್ಷದಿಂದ ನಲವತ್ತು ವರ್ಷದ ಒಳಗಡೆ ಅವರು ಹುಟ್ಟಿರೋ ಊರಿಂದ ಬೇರೆ ಊರಿಗೋಗಿ ಏಳಿಗೆ ಅಭಿವೃದ್ಧಿ ಹೊಂದುವ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ? ಮೇಷರಾಶಿ ಭರಣಿ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರದವರು ಈ ವಯಸ್ಸಿನಲ್ಲಿ ಮೂವತ್ತನೇ ವಯಸ್ಸಿಂದ ನಲವತ್ತನೇ ವರ್ಷದೊಳಗಡೆ ನಿಮ್ಮೂರಿಂದ ಬಿಟ್ಟು ಬೇರೆ ಊರಿಗೋಗಿ ಏಳ್ಗೆ ಅಭಿವೃದ್ಧಿ ಖಂಡಿತವಾಗ್ಲೂ ಒಂದೇ ಹೊಂದುತ್ತೀರಾ. ಯಾವಾಗ? ನೀವು ಸೆಲೆಕ್ಟ್ ಮಾಡುವ ಉದ್ಯೋಗದ ಆಯ್ಕೆ ಮೇಲೆ ಇರುತ್ತೆ. ನೀವು ಸೆಲೆಕ್ಟ್ ಮಾಡುವ ವ್ಯಾಪಾರದ ಆಯ್ಕೆ, ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ, ರಾಜಕೀಯದ ಆಯ್ಕೆ, ಚಲನಚಿತ್ರರಂಗದ ಆಯ್ಕೆ, ರಂಗಭೂಮಿ ಆಯ್ಕೆ, ಒಟ್ಟು ಯಾವುದೇ ಕ್ಷೇತ್ರ ಆಗಲಿ, ಯಾವುದೇ ಕ್ಷೇತ್ರದಲ್ಲಿ ಆಗಲಿ ನೀವು ಸೆಲೆಕ್ಟ್ ಮಾಡುವ ಆಯ್ಕೆಗಳ ಮೇಲೆ ನಿಮ್ಮ ಜೀವನ ನಿಂತಿರುತ್ತೆ. ಖಂಡಿತವಾಗ್ಲೂ ಸರಿಯಾದ ನಿರ್ಧಾರಗಳು ತಗೊಂಡು ಒಳ್ಳೆಯ ಆಯ್ಕೆಗಳು ಮಾಡಿಕೊಂಡು ಹೋದರೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಲಕ್ಷಾಧಿಪತಿಗಳು ಆಗೇ ಆಗ್ತಾರೆ. ಎಲ್ಲ ನಿಮ್ಮಲ್ಲೇ ಇರುತ್ತೆ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನಗಳು ಮಾಡ್ತಿರ್ತೀವಿ. ಯಾವ್ಯಾವ ರಾಶಿ ನಕ್ಷತ್ರ ಯಾವ್ಯಾವ ಉದ್ಯೋಗ ಮಾಡಬೇಕು, ಯಾವ್ಯಾವ ವ್ಯಾಪಾರ ಬಿಸ್ನೆಸ್ ಮಾಡಬೇಕು, ಯಾವ್ಯಾವ ಕೃಷಿ ವ್ಯವಸಾಯ ಮಾಡಿದರೆ ಸಕ್ಸಸ್ಸು ಏಳ್ಗೆ ಅಭಿವೃದ್ಧಿಗಳು ಹೊಂದುತ್ತೀರಾ ಅಂತ ನಾವು ಗೈಡೆನ್ಸ್ ಮುಖಾಂತರ, ಮಾರ್ಗದರ್ಶನದ ಮುಖಾಂತರ ನಿಮಗೆ ಹೇಳ್ತಾ ಇರ್ತೀವಿ. ಅರ್ಥ ಆಯ್ತಾ? ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಲ್ಲ, ನಿಮ್ಮನ್ನೇ ಶ್ರೀಮಂತರನ್ನಾಗಿ ಮಾಡಲ್ಲ, ಮಾರ್ಗದರ್ಶನಗಳು ಮಾಡ್ತಾರೆ. ಅದನ್ನು ಸರಿಯಾಗಿಟ್ಕೊಂಡು ಓದಲ್ಲಿ ಸೆಲ್ಫ್ ಎಫರ್ಟ್ ಭಾಳ ಮುಖ್ಯ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಅವರವ್ರ ಧರ್ಮ, ಮಾಡಲೇಬೇಕು. ನಮಸ್ಕಾರ.